ದುರತ್ಯಯಾನುಕ್ರಮಣ ಸಮಾವತು ಅಂತ ಸ್ತೋತ್ರ ಮಾಡಿದ. ಸ್ವಾಮಿ, ನಿನ್ನನ್ನು ತಿಳಿಯಲಿಕ್ಕೆ ಸಾಧ್ಯವಿಲ್ಲ, ಯಾರಿಂದಲೂ ನಿನ್ನನ್ನು ಪರಿಪೂರ್ಣವಾಗಿ ತಿಳಿಲಿಕ್ಕೆ ಸಾಧ್ಯವಿಲ್ಲ ಅಂತ. ಪರಮಾತ್ಮನನ್ನು ತಿಳಿಯಲಿಕ್ಕೆ ಸಾಧ್ಯವೇ ಇಲ್ಲದೆ ಇದ್ದ ಮೇಲೆ ನಮ್ಮ ಪ್ರಯತ್ನ ಹೇಗೆ ಅನ್ನುವುದಕ್ಕೆ ಭಾಗವತ ಮೇಲಿಂದ ಮೇಲೆ ಕೊಟ್ಟ ಉತ್ತರ, ಮೊಟ್ಟ ಮೊದಲನೆಯ ಶ್ಲೋಕದಲ್ಲೇ ಕೊಟ್ಟಂತಹ ಉತ್ತರ, ಮುಹ್ಯಂತಿಯಂ ಸೂರಯಃ. ಭಗವಂತನ ಪ್ರಸಾದವಿದ್ದರೆ ನಾವು ಭಗವಂತನನ್ನು ತಿಳಿಯಲಿಕ್ಕೆ ಸಾಧ್ಯ. ನೋಡಿ, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಭಾಗವತ ಮೇಲಿಂದ ಮೇಲೆ ಅರ್ಥ ಮಾಡಿಸುವಂತಹ ವಿಷಯ ಅದು. ಭಾಗ ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡಿದ್ದಾನೆ, ಅವನು ನಮ್ಮನ್ನು ಆರಿಸಿಕೊಂಡಿದ್ದಾನೆ, ನಮಗೆ ಭಗವಂತನ ಬಗ್ಗೆ ತಿಳುವಳಿಕೆ ಬರ್ತದೆ, ಭಗವಂತನಲ್ಲಿ ಭಕ್ತಿ ಬರ್ತದೆ. ಪರಮಾತ್ಮನ ಅನುಗ್ರಹವಿಲ್ಲ, ನೀವೆಂಥದೇ ದೊಡ್ಡವರಾಗಿರಿ. ಪ್ರಹ್ಲಾದರಾಜರು ಹೇಳ್ತಾರಲ್ಲ, ಮನ್ಯೇ ಧನಾಭಿಜನ ರೂಪ ತಪಶ್ರುತೌಜಸ್ತೇಜ ಪ್ರಭಾವ ಬಲ ಪೌರುಷ ಬುದ್ಧಿಯೋಗಾ ನಾರಾಧನಾಯ ಹಿ ಭವಂತಿ ಪರಸ್ಯ ಪುಂಸಃ ಭಕ್ತ್ಯಾ ತುತೋಷ ಭಗವಾನ್ ನನು ಯೂಥಪಾಯ. ಇದೇ ಗಜೇಂದ್ರನ ದೃಷ್ಟಾಂತವನ್ನು ಕೊಟ್ಟು ಪ್ರಹ್ಲಾದರಾಜರು ಹೇಳ್ತಾರೆ, ನನ್ನ ಹತ್ರ ಹಣ ಇದೆ, ಒಲಿದು ಬಿಡ್ತಾನ ಸ್ವಾಮಿ? ಒಲಿಯೋದಿಲ್ಲ. ಅಭಿಜನ, ನಾನು ಬಹಳ ದೊಡ್ಡವರ ಮನೆಯಲ್ಲಿ ಹುಟ್ಟು ಬಂದಿದ್ದೇನೆ, ನಮ್ಮಪ್ಪ ದೊಡ್ಡ ವಿದ್ವಾಂಸ, ಹಾಗಿದ್ದಾರೆ ಹೇಗಿದ್ದಾರೆ. ಭಗವಂತ ದೊರಿಬೇಕಾಗಿಲ್ಲ. ನನಗೆ ರೂಪ ಇದೆ, ನನಗೆ ತಪಸ್ಸಿದೆ, ನನಗೆ ಶ್ರುತ ಇದೆ, ತೇಜಸ್ಸಿದೆ, ಪೌರುಷ ಬುದ್ಧಿಯೋಗ ಅಪಾರವಾದಂತಹ ಇದ್ದಿದೆ. ನಾನು ಬಹಳ ದೊಡ್ಡ ಪ್ರವಚನಕಾರ, ಬಹಳ ದೊಡ್ಡ ವ್ಯಾಖ್ಯಾನಕಾರ, ನಾನು ಮಾತಾಡ್ತಾ ಕುಳಿತರೆ ಸಾವಿರಾರು ಜನ ಸೇರ್ತಾರೆ, ಸಾವಿರಾರು ಜನ ನನ್ನ ಮಾತನ್ನು ಕೇಳ್ತಾರೆ, ಸಾವಿರಾರು ಜನ ಸಿಗ್ತಾರೆ. ಭಗವಂತ ಸಿಗಬೇಕಲ್ಲ, ಸಿಗಬೇಕಲ್ಲ. ರಾಮದೂತನು ಮೆಚ್ಚುವಂದದಿ ರಾಮಕಥೆಯನ್ನು ಪೇಳದಲೇ ಪಾಮರರ ಮೆಚ್ಚಿಸುತ್ತ ಪಂಡಿತ ನೆನೆಸಿ ಫಲವೇನು? ಭಾಗವತ ಹೇಳ್ತಾ ಇದ್ದೇವೆ, ರಾಮಚಂದ್ರನ ಕಥೆ ಹೇಳ್ತಾ ಇದ್ದೇವೆ, ಶ್ರೀಕೃಷ್ಣನ ಕಥೆ ಹೇಳ್ತಾ ಇದ್ದೇವೆ ಅಂದರೆ ಆ ಕಥೆಯನ್ನು ಕೇಳಲಿಕ್ಕೆ ಕುಳಿತಂತಹ ಮುಖ್ಯ ಪ್ರಾಣ ಮೆಚ್ಚಬೇಕು, ಹನುಮಂತ ಮೆಚ್ಚಬೇಕು. ರಾಮದೂತನು ಮೆಚ್ಚುವಂದದಿ ರಾಮಕಥೆಯನ್ನು ಕೇಳದೆ ಪೇಳದಲೆ ಪಾಮರರ ಮೆಚ್ಚಿಸುತ್ತ. ಅಲ್ಲಿ ಯಾರೋ ಕೂತಿದ್ದಾರೆ, ಅವ್ರಿಗಾಗಬೇಕು, ಇಲ್ಲಿ ಕೂತಿದ್ದಾರೆ ಬಹಳ ಹೊತ್ತು ಕಥೆ ಹೇಳಿದ್ರೆ ಕೇಳುವುದಿಲ್ಲ, ತತ್ವ ಹೇಳಿದ್ರೆ ಕೇಳುವುದಿಲ್ಲ ಅಂತ ಸಿನಿಮಾ ಬಗ್ಗೆ ಮಾತನಾಡುವ, ಜೋಕ್ಗಳನ್ನು ಹೇಳುವ, ಕ್ರಿಕೆಟ್ಟಿನ ಬಗ್ಗೆ ಮಾತನಾಡುವ, ಕಂಡ ಕಂಡ ವಿಷಯದ ಬಗ್ಗೆ ಮಾತನಾಡ್ತಾ ಕುಳಿತರೆ ಏನು ಪಂಡಿತ ನೆನೆಸಿ ಫಲವೇನು? ನಮ್ಮ ಉದ್ದೇಶ, ನಮ್ಮ ದೃಷ್ಟಿ ಎಲ್ಲಿರಬೇಕು? ಭಗವಂತ ಮೆಚ್ಚುವಂತಿರಬೇಕು. ಏನು ಮಾಡಿದರೂ ಭಗವಂತ ನಮಗೆ ದೊರೆಯುವಂತಿರಬೇಕು. ಯಮೇವೇಶ ವೃಣುತೆ ತೇನ ಲಭ್ಯ. ನಾವು ಅಂದ್ಕೊಳ್ತಿರ್ತೇವೆ ನಮಗೆ ಸಿಗ್ತಾನೆ ಸಿಗ್ತಾನೆ ಅಂತ.
ಏನು ಮಾಡಿದರೂ ದೊರೆಯದೇ ಇದ್ದವನು ಯಾರೋ ಒಬ್ಬ ಮೂಲೆಯ ಭಕ್ತ, ಅವನಿಗೇನೂ ಇಲ್ಲ, ಜಗತ್ತು ಅವನನ್ನು ಬಿಟ್ಟಿರ್ತದೆ. ಆದರೆ ಅಂತಹವನಿಗೆ ಭಗವಂತ ದೊರಕಿ ಬಿಟ್ಟಿರ್ತಾನೆ, ಭಕ್ತಿ ಸಿಕ್ಕ ಬಿಟ್ಟಿರ್ತದೆ ಅವನಿಗೆ, ಭಕ್ತಿ ಸಿಕ್ಕಿರ್ತದೆ. ಕೇಳ್ತೇವಲ್ಲ, ನೂರಾರು ಇತಿಹಾಸಗಳಿವೆ, ಒಂದೇ ಎರಡೇ ನೂರಾರು ಇತಿಹಾಸಗಳು. ಭಕ್ತ್ಯಾ ತುತೋಷ ಭಗವಾನ್ ನನು ಯೂಥಪಾಯ. ಪ್ರಹ್ಲಾದರಾಜರು ಕೊಟ್ಟ ದೃಷ್ಟಾಂತ ಈ ಗಜೇಂದ್ರನಿಗೇನಿತ್ತು? ಹಣ ಕೊಟ್ನಾ? ಬಾಪ ಸ್ವಾಮಿ ನಿನಗೊಂದು ದೇವಸ್ಥಾನ ಕಟ್ಟಿಸ್ತೇನೆ ಅಂತ ಹಣವನ್ನು ಕೊಟ್ನಾ? ಅಥವಾ ದೊಡ್ಡ ಕುಲದಲ್ಲಿ ಹುಟ್ಟಿ ಬಂದಿದ್ದನಾ? ರೂಪವಿತ್ತ ಅವನಿಗೆ? ಏನಿತ್ತವನಿಗೆ? ಭಕ್ತ್ಯಾ ತುತೋಷ. ನೀರಿನಲ್ಲಿ ಮುಳುಗಿ ಹೋಗ್ತಾ ಇರುವ ಆನೆ ಮನಸ್ಸಿನ ಒಳಗಡೆಗೆ ಪರಮಾತ್ಮ ಸ್ವಾಮಿ ನೀನೇ ಗತಿ ಅಂತ ಸ್ತೋತ್ರ ಮಾಡ್ತಾ ಇದ್ದಾನೆ. ಒಲಿದ ಭಗವಂತ ಭಕ್ತಿಗೆ ಒಲಿದ, ಭಕ್ತಿಗೆ ಒಲಿತಾನೆ ಸ್ವಾಮಿ, ಮತ್ತೊಂದಕ್ಕೆ ಒಲಿಯುವವನಲ್ಲ. ಆ ಭಕ್ತಿಯನ್ನು ನಾವು ಸಂಪಾದನೆ ಮಾಡಬೇಕು, ಪರಮಾತ್ಮ ಕೊಡಬೇಕು. ಮತ್ತೆ ಹೇಳಿದೆವಲ್ಲ, ಭಗವಂತ ಅನುಗ್ರಹ ಮಾಡಿ ಕೊಡಬೇಕು. ದಾಸರಾಯರು ಹೇಳಿದ್ದಾರೆ, ಕಂಡರೆ ಬಾರದು ಕಲಿತರೆ ಬಾರದು. ಈ ಭಕ್ತಿ ಕಲೀಲಿಕ್ಕಾಗೋದಿಲ್ಲ, ನೋಡಿದ್ರೆ ಕಲೀಲಿಕ್ಕಾಗುವಂಥದ್ದಲ್ಲ ಇದು.